Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಸರ್ವದೈವತಾ ಶಾಲೆಗೆ ಬರೋದು ಅಂದ್ರೆ ತವರು ಮನೆಗೆ ಬಂದಷ್ಟೇ ಸಂತೋಷವನ್ನು ಕೊಡುವಂತಹ ಒಂದು ಸಂದರ್ಭ ಇದು. ಯಾಕೆಂದ್ರೆ ದಶಕಗಳಿಂದ ಈ ಸಂಸ್ಥೆಗೆ ನಾನು ಬರ್ತಾ ಇದ್ದೀನಿ. ಇದರ ಬೆಳ್ಳಿ ಹಬ್ಬದಲ್ಲಿ ಪಾಲ್ಗೊಂಡಿದ್ದೀನಿ, ಅದರ ಪೂರ್ವದಲ್ಲಿಯೂ ಬಂದಿದ್ದೇನೆ. ಅದಕ್ಕಿಂತ ಹೆಚ್ಚಾಗಿ ಅತ್ಯಂತ ಪ್ರೀತಿಯನ್ನ, ಗೌರವವನ್ನ ಗೌರವಾನ್ವಿತ ಪ್ರಕಾಶ್ ಅವರು ಮತ್ತು ಅವರೆಲ್ಲ ಕುಟುಂಬದವರು ಶ್ರೀಮಠದ ಜೊತೆಗಿನ ಅನ್ಯೋನ್ಯವಾಗಿರ್ತಕ್ಕಂತಹ ಸಂಬಂಧವನ್ನ ಸುದೀರ್ಘವಾದಂತಹ ಅವಧಿಯಿಂದಲೂ ಸಹ ಅದನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ಈ ಸಂಸ್ಥೆ ಎಲ್ರಿಗೂ ಸಹ ನಾವು ಆಭಾರಿಯಾಗಿದ್ದೇವೆ. ಈ ಶಾಲೆಯ ಮತ್ತು ಕಾಲೇಜಿನ ಎಲ್ಲ ವರದಿಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ಕ್ರೀಡಾ ವರದಿ ಇರಬಹುದು, ಶೈಕ್ಷಣಿಕ ವರದಿ ಇರಬಹುದು, ಇವೆಲ್ಲದರಲ್ಲೂ ಸಹ ಈ ಸಂಸ್ಥೆ ಮಾದರಿಯಾಗಿ ತನ್ನನ್ನು ಗುರುತಿಸಿಕೊಂಡಿರ್ತಕ್ಕಂಥದ್ದನ್ನ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ತನ್ನದೇ ಆಗಿರ್ತಕ್ಕಂತಹ ಛಾಪನ್ನು ಮೂಡಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಸಂಸ್ಥೆ ನಿರಂತರವಾಗಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂದ್ರೆ ಅದಕ್ಕೆ ಒಂದು ಸತ್ವ ಇರಬೇಕಾಗುತ್ತೆ. ಆ ಸತ್ವ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಸಹ ಆ ಒಂದು ಮೌಲ್ಯವನ್ನು ಉಳಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಂಸ್ಥೆಯ ಮೂಲ ಸತ್ವವೇ ಈ ಸಂಸ್ಥೆಯ ಹೆಸರು. ಈ ಸಂಸ್ಥೆಯ ಹೆಸರಿನಲ್ಲಿ ಸರ್ವದೈವತಾ ಇಂಗ್ಲಿಷ್ ಮಾಧ್ಯಮ ಆಂಗ್ಲ ಮಾಧ್ಯಮ ಶಾಲೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಯಾವುದೇ ಜಾತಿ ಇಲ್ಲ, ವರ್ಗ ಇಲ್ಲ, ವರ್ಣ ಇಲ್ಲ, ಧರ್ಮ ಇಲ್ಲ. ಯೂನಿವರ್ಸಲ್ ಥಿಂಕಿಂಗ್, ಇಡೀ ಜಾಗತಿಕ ವಿಚಾರಗಳನ್ನ ತನ್ನೊಳಗಡೆ ಹುದುಗಿಸಿಕೊಂಡು ಆ ಮಕ್ಕಳ ಮನಸ್ಸಿನಲ್ಲಿರ್ತಕ್ಕಂತಹ ಜ್ಞಾನದ ದೀವಿಗೆಗೆ ಬೆಳಕನ್ನು ಹಚ್ಚುವಂತ ಕೆಲಸವನ್ನ ಈ ಸಂಸ್ಥೆ ಮಾಡ್ತಾ ಇದೆ.
ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದಂಥದ್ದು ಬಹಳ ಅತ್ಯಂತ ಭಾವುಕ ಸನ್ನಿವೇಶ ಆಗಿತ್ತು. ಒಂದು ಆಧ್ಯಾತ್ಮಿಕತೆಯ ವೈಬ್ರೇಷನ್, ಒಂದು ಸೆಲೆ ಅದರ ಜೊತೆಯಲ್ಲಿತ್ತು. ಕಾರಣ ಏನು ಅಂತ ಹೇಳಿದ್ರೆ, ಬೆಳಕು ಯಾರಿಗ್ ಬೇಡ, ದೀಪ ಯಾರಿಗ್ ಬೇಡ? ಹಚ್ತಾ ಇರ್ತಕ್ಕಂಥ ಪ್ರತಿಯೊಂದು ಮಗುವು ಸಹ, ಇಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಮಗುವು ಸಹ ಒಂದು ಜ್ಯೋತಿ, ಒಂದು ಬೆಳಕು. ಆ ಬೆಳಕನ್ನ, ಪ್ರಭೆಯನ್ನ ಬೆಳಗಿ ಈ ದೇಶಕ್ಕೆ, ಈ ನಾಡಿಗೆ ಸಮರ್ಪಣೆ ಮಾಡುವಂತ ಕೆಲಸವನ್ನ ಸತತವಾಗಿ 3 ದಶಕಗಳಿಂದಲೂ ಸಹ, ಅದಕ್ಕೂ ಮಿಗಿಲಾದಂತಹ ಸಮಯದಿಂದ ಈ ಸಂಸ್ಥೆ ಮಾಡ್ಕೊಂಡು ಬಂದಿದೆ. ಆ ಬೆಳಕಿನ ಪ್ರಭೆಯಲ್ಲಿ ಸಹಸ್ರಾರು ಮಂದಿ ತಮ್ಮ ಬದುಕನ್ನ, ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಬಹಳ ಸಂತೋಷವನ್ನು ಕೊಡುವಂತಹ ಮತ್ತು ಅದಕ್ಕೆ ತನ್ನದೇ ಆಗಿರತಕ್ಕಂತಹ ಒಂದು ಭಾವುಕ ಸನ್ನಿವೇಶವನ್ನ ಸೃಷ್ಟಿ ಮಾಡಿದಂತಹ ಎಲ್ಲ ಪ್ರಾಂಶುಪಾಲರಿಗೆ, ಮುಖ್ಯೋಪಾಧ್ಯಾಯರಿಗೆ ನಿಜವಾಗಿಯೂ ಸಹ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಶಿಕ್ಷಣ ಅನ್ನುವಂಥದ್ದು ನಾವು ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಅವಕಾಶಗಳ ಮಧ್ಯೆ ನಾವು ಶಿಕ್ಷಣವನ್ನು ಕೊಡ್ತಾ ಹೋಗ್ಬೋದು. ಬೇಕಾದಷ್ಟು ವ್ಯವಸ್ಥೆ ಇದೆ. ಸರ್ಕಾರಿ ವಲಯದಲ್ಲಂತೂ ಶಿಕ್ಷಣ ಕ್ಷೇತ್ರಕ್ಕೆ ಅತ್ಯಮೂಲ್ಯವಾಗಿರ್ತಕ್ಕಂತಹ ಸಹಕಾರವನ್ನು ನೀಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಕೇವಲ 4ರಿಂದ 5 ವಿದ್ಯಾರ್ಥಿಗಳಿರುವಂತಹ ಜಾಗದಲ್ಲಿಯೂ ಸಹ ಒಂದು ಶಾಲೆಯನ್ನು ಮಾಡಬೇಕು ಅನ್ನುವಂತಹ ನಿಯಮ ಇದೆ. ಅಂದ್ರೆ ಯಾರೂ ಸಹ ಶಿಕ್ಷಣದಿಂದ ವಂಚಿತರೇ ಆಗಬಾರದು ಅನ್ನುವಂಥದ್ದು. ಅದು ವಿಶೇಷವಾಗಿ ನಾವು ಕೊಡಗು ಜಿಲ್ಲೆಯನ್ನ ಗಮನಿಸಿದಂತ ಸಂದರ್ಭದಲ್ಲಿ ನಮ್ಮ ಪೂರ್ವಜರು, ನಾವು ಇತ್ತೀಚೆಗೆ ಹಲವಾರು ಶಾಲೆಗಳನ್ನು ನೋಡ್ತಾ ಇದ್ದೇವೆ. ನೀವು ನಾಪೋಕ್ಲು ಶಾಲೆಯಿಂದ ಮೊದಲುಗೊಂಡು, ನಾಪೋಕ್ಲು ಶಾಲೆ 100-125 ವರ್ಷ ಆಗಿದೆ. ತೀರಾ ಇತ್ತೀಚಿನ ದಿವಸಗಳಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದ ಸಹಸ್ರಾರು ವಿದ್ಯಾರ್ಥಿಗಳ ಆಶಾಕಿರಣ ಆಗಿದ್ದಂತಹ ಎಲ್ಲ ಸರ್ಕಾರಿ ಶಾಲೆಗಳು ಸಹ ತಾವು ಶತಮಾನೋತ್ಸವಗಳನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅಂದ್ರೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಮ್ಮ ಪೂರ್ವಜರು ಶಿಕ್ಷಣಕ್ಕೆ ಅದೆಷ್ಟು ಮಹತ್ವವನ್ನು ಕೊಟ್ಟಿದ್ರು. ಅದನ್ನೇ ನಾವು ಇಲ್ಲಿ ಬರೋಕ್ಕಿಂತ ಮುಂಚೆ ನಾವಲ್ಲಿ ಕಚೇರಿಯಲ್ಲಿ ಕುಳಿತು ಮಾತನಾಡಬೇಕಾದ್ರೆ, ಬಹುಶಃ ಇಲ್ಲಿ ಇರುವಂತ ಪ್ರತಿಯೊಂದು ಶಾಲೆಗಳಲ್ಲಿ ಇರುವಂತಹ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನು ನಾವು ಹೊರಗಡೆ ನೋಡ್ಲಿಕ್ಕೆ ಅಥವಾ ಆ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನು ನೋಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇಷ್ಟೆಲ್ಲದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಶಿಕ್ಷಣ ಮನುಷ್ಯನ ಬದುಕಿನ ನಿಜವಾಗಿರ್ತಕ್ಕಂತಹ ಒಂದು ಬೆಳಕು. ಆ ಬೆಳಕನ್ನ ಸಮರ್ಪಕವಾಗಿ ಯಾರು ಬಳಸ್ತಾನೆ, ಯಾರು ಆ ಬೆಳಕಿನಡಿಯಲ್ಲಿ ತನ್ನ ಬದುಕನ್ನು ರೂಢಿಸ್ಕೊಳ್ತಾನೆ, ಆತ ಜೀವನದಲ್ಲಿ ಯಶಸ್ಸನ್ನು ಕಾಣ್ತಾನೆ. ಜೀವನದ ಆ ಬದುಕಿನಲ್ಲಿ ತನ್ನ ಯಶಸ್ವಿ ಜೀವನವನ್ನು ಖಂಡಿತವಾಗಿಯೂ ಆತ ಮುಂದುವರಿಸ್ತಾನೆ.
ಈಗ ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲ ಸರ್ವಶ್ರೇಷ್ಠತ್ವವನ್ನು ಹೊಂದಿರತಕ್ಕಂತಹ ವ್ಯಕ್ತಿತ್ವಗಳನ್ನು ತಾವೆಲ್ಲ ಗಮನಿಸಬಹುದು. ಯಾರೂ ಸಹ ಬಹಳ ಬಹಳ ಉನ್ನತವಾಗಿರ್ತಕ್ಕಂತಹ ಸ್ಥಾನಮಾನದಿಂದ ಬಂದಂತವರಲ್ಲ. ಅವರೆಲ್ಲರೂ ಸಹ ಬಡತನದಿಂದ, ಮಧ್ಯಮ ವರ್ಗದಿಂದ, ಈ ರೀತಿಯಾಗಿರ್ತಕ್ಕಂಥ ಹಿನ್ನೆಲೆಯಿಂದೇ ಬೆಳ್ಕೊಂಡು ಬಂದು ಅವರೆಲ್ಲರೂ ಸಹ ಆತ್ಮವಿಶ್ವಾಸವನ್ನ ರೂಢಿಸಿಕೊಂಡು ಅವರು ಜಗತ್ತಿನಲ್ಲಿ ಎಲ್ಲರಿಗಿಂತಲೂ ಸಹ ಶ್ರೇಷ್ಠವಾಗಿ ಅವ್ರ ಮುಂದೆ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದರಲ್ಲಿ ಈ ದೇಶ ಕಂಡಂತ ಒಬ್ಬ ಶ್ರೇಷ್ಠ ವ್ಯಕ್ತಿತ್ವವನ್ನು ಹೊಂದಿದ್ದಂತಹ ನಮ್ಮ ಈ ದೇಶದಲ್ಲಿ ಆಗಿ ಹೋದಂತಹ ನಮ್ಮ ರಾಷ್ಟ್ರಪತಿಗಳು ಏನಿದ್ರು APJ Abdul Kalam ರವರು, ಅದೆಂತ ಅದ್ಭುತವಾಗಿರ್ತಕ್ಕಂತಹ ವ್ಯಕ್ತಿತ್ವವನ್ನು ಹೊಂದಿದ್ದಂಥವ್ರು. ಅವರು ಒಂದ್ ಕಡೆ ಹೇಳ್ತಾರೆ, ಎಷ್ಟು ಶಿಕ್ಷಣದ ಬಗ್ಗೆ ಎಷ್ಟು ಒಳ್ಳೆ ಮಾತು ಹೇಳ್ತಾರೆ ಅಂದ್ರೆ, ಮಾನವೀಯ ಅಂತಃಕರಣವನ್ನ ಹೊಂದಿಲ್ಲದ ಶಿಕ್ಷಣ ಇದ್ರೆ ಅದು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಶಿಕ್ಷಣಕ್ಕೆ ನಿಜವಾಗಿ ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಮಾನವೀಯ ಅಂತಃಕರಣ, ಮಾನವೀಯ ಮುಖ. ಇವತ್ತು ನಾವು ಶಿಕ್ಷಣವನ್ನು ಪಡೆಯತಕ್ಕಂಥ ದೊಡ್ಡ ದೊಡ್ಡ ಒಂದು ನಗರ ಪ್ರದೇಶಗಳಲ್ಲಿರ್ಬೋದು, ಗ್ರಾಮೀಣ ಪ್ರದೇಶಗಳಲ್ಲಿರ್ಬೋದು, ಒಳ್ಳೆ ರೀತಿಯ ಶಿಕ್ಷಣವನ್ನು ಕೊಡ್ತಾ ಇರ್ತಕ್ಕಂಥ ನಾವು ಕಾಣ್ತೇವೆ. ಆದ್ರೆ ನಾವು ಆ ಶಿಕ್ಷಣಕ್ಕೆ ನಾವು ಮಾನವೀಯ ಸ್ಪರ್ಶವನ್ನು ಕೊಡ್ಲಿಲ್ಲ ಅಂದ್ರೆ ಆ ಶಿಕ್ಷಣಕ್ಕೆ ಮೌಲ್ಯ ಬರೋದಿಲ್ಲ. ಇವತ್ತು ನಾವು ಕಾಣ್ತೇವೆ, ದಿನನಿತ್ಯದ ಮಾಧ್ಯಮಗಳಲ್ಲಿ ನಾವು ನೋಡ್ತೇವೆ, ದಿನನಿತ್ಯ ಎಲ್ಲ ರೀತಿಯಾಗಿರ್ತಕ್ಕಂಥ ಪತ್ರಿಕೆಗಳಲ್ಲಿರ್ಬೋದು, ಮಾಧ್ಯಮಗಳಲ್ಲಿರ್ಬೋದು, ನಾವು ಸದಾ ಗಮನಿಸ್ತಾ ಹೋಗ್ತೇವೆ. ಹೋದಂತ ಸಂದರ್ಭದಲ್ಲಿ ನಮ್ಮ ಆಲೋಚನೆಗಳು, ನಮ್ಮ ಚಿಂತನೆಗಳು ಯಾವ ಕಡೆ ಸಾಗ್ತಾ ಇದೆ ಅನ್ನುವಂತಹ ಒಂದು ದೊಡ್ಡ ಪ್ರಶ್ನಾರ್ಥಕವಾಗಿರ್ತಕ್ಕಂಥ ಚಿಹ್ನೆ ನಮ್ಮೆಲ್ಲರ ಮುಂದೆ ಬರುತ್ತೆ. APJ Abdul ಕಲಾಂರು ಅವರನ್ನ ಈ ರಾಷ್ಟ್ರದ ರಾಷ್ಟ್ರಪತಿಗಳಾದಂತಹ ಸಂದರ್ಭದಲ್ಲಿ ಮಾಧ್ಯಮದ ಸನ್ಮಿತ್ರರೆಲ್ಲ ಹೋಗಿ ಅವ್ರನ್ನ ಕುಳಿತುಕೊಂಡು ಕೇಳ್ತಾರೆ, ನಿಮ್ಮ ಜೀವನದ ಅತ್ಯಂತ ಸಂತೋಷವಾಗಿರ್ತಕ್ಕಂಥ ಒಂದು ಕ್ಷಣವನ್ನ ನೀವು ನಮ್ಮ ಜೊತೆ ಹಂಚ್ಕೋಬೇಕು ಅಂತ. ತಮಿಳುನಾಡಿನ ಸಮುದ್ರದ ರಾಮೇಶ್ವರಂದ ಒಂದು ಸಮುದ್ರದ ತೀರದಲ್ಲಿ ಒಂದು ಪೇಪರ್ನಲ್ಲಿ ವಿಮಾನವನ್ನು ಮಾಡಿ ಹಾರಿಸ್ತಾ ಇದ್ದಂತಹ ಒಬ್ಬ ವಿದ್ಯಾರ್ಥಿ, ಒಂದು ಮಗು, ಈ ರಾಷ್ಟ್ರದ ರಾಷ್ಟ್ರಪತಿಗಳಾದಂತಹ ಸಂದರ್ಭದಲ್ಲಿ ಹೋಗಿ ಎಲ್ಲ ಮಾಧ್ಯಮ ಅದೊಂದು ಆಶ್ಚರ್ಯ, ನಮ್ಮ ಶಿಕ್ಷಣಕ್ಕೆ ಅದೆಷ್ಟು ಶಕ್ತಿ ಇದೆ ಅನ್ನುವಂಥದ್ದು. ಅವಾಗ ಅವರು ಆ ದೊಡ್ಡ ರಾಷ್ಟ್ರಪತಿಗಳ ಒಂದು ಪತ್ರಿಕಾಗೋಷ್ಠಿ ಅಂದ್ರೆ ಅದೆಷ್ಟು ಜನ ಇರ್ತಾರೆ ಅಂತ ನಾವು ಊಹಿಸಬಹುದು. ಕೇಳಿದಾಗ ಅವ್ರು ಹೇಳ್ತಾರೆ, ನಾವಾಗಿದ್ರೆ ಏನ್ ಭಾವಿಸ್ತಿದ್ವಿ ಅಂತ ಹೇಳಿದ್ರೆ, ಅವರು ಪ್ರೋಗ್ರಾಂನಲ್ಲಿ ಅಣುಸ್ಫೋಟ ಮಾಡಿದಾಗ್ಲೋ ಅಥವಾ ಅವರಿಗೆ ಪದ್ಮಭೂಷಣ, ಪದ್ಮವಿಭೂಷಣ, ಭಾರತ ರತ್ನದಂತಹ ಪ್ರಶಸ್ತಿ ಬಂದಾಗಲೋ ಅಥವಾ DRDOದ ಪ್ರೆಸಿಡೆಂಟ್ ಆಗಿದ್ದಾಗಲೋ ಇಂಥ ಸಂದರ್ಭಗಳನ್ನ ಅವ್ರು ಹಂಚಿಕೊಳ್ತಾರೆ ಅಂತ ಭಾವಿಸ್ತಾರೆ ಎಲ್ಲರೂ. ಅಥವಾ ಈ ರಾಷ್ಟ್ರದ ರಾಷ್ಟ್ರಪತಿಗಳಾದಂಥ ಆ ಅಪೂರ್ವವಾದಂಥ ಸನ್ನಿವೇಶದಲ್ಲೋ ಇವ್ರ ಬದುಕಿನಲ್ಲಿ ಅತ್ಯಂತ ಸಂತೋಷವಾಗಿರ್ಬೋದು ಅಂತ ಅವ್ರು ಹೇಳಿದಂಥ ಒಂದು ಘಟನೆ ಅಲ್ಲಿದ್ದಂಥ ಎಲ್ಲ ಪತ್ರಕರ್ತರ ಕಣ್ಣುಗಳಲ್ಲಿ ನೀರು ತರಿಸ್ಬಿಡುತ್ತೆ. ಒಂದು ಅದ್ಭುತವಾದಂಥ ಸನ್ನಿವೇಶವನ್ನು ಅವ್ರು ಹೇಳ್ತಾರೆ. ಅವರು DRDOದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅವರು ಹೈದರಾಬಾದ್ ನಿಜಾಮ್ ಹಾಸ್ಪಿಟ್ಲ್ಗೆ ಹೋಗಿರ್ತಾರೆ. ಆ ನಿಜಾಮ್ ಆಸ್ಪತ್ರೆ ಅಂಗವಿಕಲರ ಆಸ್ಪತ್ರೆ. ಅದು ಕೈ ಇಲ್ಲದೆ ಇರತಕ್ಕಂತಹ, ಕಾಲಿಲ್ಲದೆ ಇರತಕ್ಕಂತಹ, ಅಂಗಹೀನರು ಇರತಕ್ಕಂತಹ ಒಂದು ಆಸ್ಪತ್ರೆ, ಅವರಿಗೆ ಟ್ರೀಟ್ಮೆಂಟ್ ಕೊಡುವಂತ ಒಂದು ಆಸ್ಪತ್ರೆ. ಸರಿ, ಅಲ್ಲಿ ಹೋಗಿರ್ತಾರೆ. ಹೋದಂತ ಸಂದರ್ಭದಲ್ಲಿ ಆ ಮಕ್ಕಳಿಗೆಲ್ಲ ಆರ್ಟಿಫಿಷಿಯಲ್ ಲೆಗ್ಸ್, ಆರ್ಟಿಫಿಷಿಯಲ್ ಹ್ಯಾಂಡ್ಸ್ ಇವೆಲ್ಲ ಕೊಟ್ಟಿರ್ತಾರೆ. ಅವೆಲ್ಲ ಎಷ್ಟು ಮಣಭಾರ ಇರುತ್ತೆ ಅಂದ್ರೆ, ಒಂದೊಂದು ಕಾಲ ಮಗು ಒಂದು 10 ಕೆಜಿ ಇದ್ರೆ ಆ ಕಾಲು ಸಹ 10 ಕೆಜಿ ಇರುತ್ತೆ. ಅದನ್ನ ಎತ್ಕೊಂಡು ನಡಿಬೇಕಾದ್ರೆ ಅವ್ರಿಗೆ ಆ ಮಗುವಿನ ಕಷ್ಟ ನೋಡ್ಲಿಕ್ಕೆ ಆಗಲ್ಲ. ಕಲಾಂರು ತಮ್ಮ ಪಕ್ಕದಲ್ಲಿರ್ತಕ್ಕಂಥ ಸೈಂಟಿಸ್ಟ್ಗಳನ್ನ ಕೂತ್ ಕೇಳ್ತಾರೆ, ಇವ್ರಿಗೆ ಏನಾದ್ರೂ ಮಾಡ್ಬೋದಾ ನಾವು, ಇವ್ರಿಗೆ ಏನಾದ್ರೂ ಸಹಾಯ ಮಾಡ್ಬೋದಾ? ಬರ್ತಾರೆ ಅವರು. ಬಂದು ಬಹಳ ಟಿಟಾನಿಯಂ ಯಾವುದೊಂದು ಮೆಟಲ್ ಅನ್ನು ಬಳಸಿ ಅತಿ ಅತಿ ಒಂದು 100-200 ಗ್ರಾಮ್ನಲ್ಲಿ ಅಷ್ಟೇ ಬಲಿಷ್ಠವಾಗಿರ್ತಕ್ಕಂತಹ ಆರ್ಟಿಫಿಷಿಯಲ್ ಲೆಗ್ಗಳನ್ನ, ಕೈಗಳನ್ನೆಲ್ಲ ಮಾಡಿ ಮತ್ತೆ ಅದೇ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಾರೆ ಅವರು. ತಗೊಂಡು ಹೋಗಿ ಆ ಮಣಬಾರದ ಕಾಲುಗಳನ್ನು, ಕೈಗಳನ್ನೆಲ್ಲ ಕಳಚಿ ಆ ಮಕ್ಕಳ ಕೈಗೆ ಮತ್ತು ಮಕ್ಕಳ ಕಾಲಿಗೆ ಅದನ್ನ ಆರ್ಟಿಫಿಷಿಯಲ್ ಲೆಗ್, ಆರ್ಟಿಫಿಷಿಯಲ್ ಕೈ ಎಲ್ಲ ಕೊಟ್ಟಾಗ ಆ ಮಕ್ಕಳ ಮುಖದಲ್ಲಿ ಒಂದು ಸಂತೋಷ ಬರುತ್ತೆ, ಒಂದು ನಗು ಬರುತ್ತೆ. ಆ ನಗು ನೋಡಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನನ್ನ ಜೀವನದಲ್ಲಿ ಅತ್ಯಂತ ಸಂತೋಷವನ್ನು ಕೊಟ್ಟಂತ ಕ್ಷಣ ಯಾವ್ದಾದ್ರು ಇದ್ರೆ ಆ ಮಗುವಿನ ಮುಖದ ಆ ನೋವನ್ನು ಕಳಚಿ ಆ ಮಗುವಿನ ಮುಖದಲ್ಲಿ ಆ ಸಂತೋಷ ಬಂತಲ್ಲ, ಆ ಸಂತೋಷದ ಕ್ಷಣ ನನ್ನ ಬದುಕಿನ ಅತ್ಯಂತ ಸಂತೋಷದ ಕ್ಷಣ ಅಂತ ಅವ್ರು ಹೇಳ್ತಾರೆ. ಇವತ್ತು ನಮ್ಗೆ ಬೇಕಾಗಿರ್ತಕ್ಕಂಥ, ನಾವು ಕೊಡ್ತಕ್ಕಂಥ ಶಿಕ್ಷಣ ಏನಿದೆ, ಇವತ್ತು ಜಾಗತಿಕ ಮಟ್ಟದ ಶಿಕ್ಷಣವನ್ನ ಇಲ್ಲೇ ಕಾಣ್ತೇವೆ. ಎಲ್ಲ ಪ್ರತಿ ಶಿಕ್ಷಣ, ಶೈಕ್ಷಣಿಕ ಗುಣಮಟ್ಟ ಅದೆಷ್ಟು ಉತ್ಕೃಷ್ಟವಾಗಿದೆ. ಆ ಶಿಕ್ಷಣವನ್ನು ಪಡೆದುಕೊಳ್ಳುವಂಥದ್ದು ಮಾತ್ರ ಮಹತ್ವದ್ದಲ್ಲ, ಬದಲಿಗೆ ನಾವು ನಡೆದುಕೊಂಡು ಬಂದಂತಹ ಹಾದಿ, ನಾವು ಬೆಳೆದು ಬಂದಂತಹ ಪರಿಸರ, ಇವೆಲ್ಲವನ್ನು ಪ್ರೀತಿಸಿಕೊಂಡು ಅವನ್ನೆಲ್ಲ ತಿರುಗಿ ನೋಡಿ ನಾನೇನು ಈ ದೇಶಕ್ಕೆ ಕೊಡಬಹುದು, ನಾನೇನ್ ಯಾವ ರೀತಿಯಾಗಿರ್ತಕ್ಕಂಥ ಶಕ್ತಿಯನ್ನು ಈ ದೇಶಕ್ಕೆ ನಾನು ತುಂಬಬಹುದು. ಯಾಕೆಂದ್ರೆ ಈ ದೇಶದ ಬಹುದೊಡ್ಡ ಆಸ್ತಿ ಯಾವುದಾದ್ರೂ ಇದ್ರೆ ಈ ದೇಶದ ಮಾನವ ಸಂಪನ್ಮೂಲ ಅನ್ನುವಂಥದ್ದು. ಒಂದು ಹ್ಯೂಮನ್ ರಿಸೋರ್ಸ್ ಇಲ್ಲದೆ ಇರತಕ್ಕಂಥ ದೇಶ ಅದೆಷ್ಟೇ ದೊಡ್ಡ ಬೃಹತ್ ದೇಶವಾಗಿದ್ರು ಸಹ ಅದು ಪ್ರಯೋಜನ ಆಗೋದಿಲ್ಲ. ಆದ್ರೆ ಈ ದೇಶದ ನಿಜವಾದಂತಹ ಸಂಪತ್ತು ಯಾವುದಪ್ಪ ಅಂತ ಹೇಳಿದ್ರೆ ಮಾನವ ಸಂಪನ್ಮೂಲ ಅನ್ನುವಂಥದ್ದು. ಮಾನವ ಸಂಪನ್ಮೂಲ ಯಥೇಚ್ಛವಾಗಿರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಅದನ್ನು ಸಮರ್ಪಕವಾಗಿ ಬಳಸಿಕೊಂಡು ಈ ರಾಷ್ಟ್ರವನ್ನ ಕಟ್ಟುವಂತ ಕೆಲಸದಲ್ಲಿ ನಾವೆಲ್ಲರೂ ಸಹ ಕನಸು ಕಾಣುವಂತ ಕೆಲಸ ಇದೆಯಲ್ಲ, ಅದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಈ ದೇಶದ ಮಾನ್ಯ ಪ್ರಧಾನಮಂತ್ರಿಗಳು ಸದಾ ಕಾಲವೂ ಸಹ ಹೇಳ್ತಾ ಇರ್ತಾರೆ, 2047ಕ್ಕೆ ಈ ರಾಷ್ಟ್ರ ಪ್ರಗತಿ ಹೊಂದಿದ ರಾಷ್ಟ್ರವಾಗಿ ಇದು ನೆನೆಸಿಕೊಂಡು ಇಡೀ ಸಮುದಾಯವನ್ನ, ಮಾನವ ಸಮುದಾಯವನ್ನು ಕಾಣುವಂತ ಕೆಲಸ ಏನಿದೆ ಅದು ಇವತ್ತು ಆಗ್ಬೇಕಾಗಿರ್ತಕ್ಕಂತಹ ಕೆಲಸ. ಅಂತಹ ಒಂದು ಕಾಲಘಟ್ಟದಲ್ಲಿ ಇವತ್ತು ಸರ್ವದೇವತಾ ಶಾಲೆ ತನ್ನ 33 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಸಹಸ್ರಾರು ಮಕ್ಕಳಿಗೆ ಇಲ್ಲಿ ಶಿಕ್ಷಣ ದಾನವನ್ನು ಕೊಟ್ಟಿದೆ, ವಿದ್ಯಾದಾನವನ್ನು ಕೊಟ್ಟಿದೆ. ಇಲ್ಲಿಂದ ಶಿಕ್ಷಣವನ್ನು ಪಡೆದುಕೊಂಡು ಹೋದಂತವರು ಎಲ್ಲರೂ ಸಹ ಇವತ್ತೇನಾಗಬೇಕಾಗಿದೆ ಅಂತ ಹೇಳಿದ್ರೆ ಈ ಸಂಸ್ಥೆ ಬೆಳವಣಿಗೆಗೆ, ಈ ಸಂಸ್ಥೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಸ್ಮರಣೆ ಮಾಡಿಕೊಂಡು ಸಮಾಜದಲ್ಲಿ.
ಕೊಡಲೇಬೇಕು ಅಂತ ಇಲ್ಲ, ಏನಾದ್ರೂ ಕೊಡಬೇಕು ಅಂತ ಇಲ್ಲ, ಬದಲಿಗೆ ಈ ಸಂಸ್ಥೆಯನ್ನು ನೆನಪು ಮಾಡಿಕೊಳ್ಳುವಂತದ್ದೇ ಈ ಸಂಸ್ಥೆಗೆ ಕೊಡಬಹುದಾದಂತ ಬಹುದೊಡ್ಡ ಕೊಡುಗೆ. ನಮ್ಗೆಲ್ಲ ಗೊತ್ತಿದೆ, ಆಮೆ ಟಾರ್ಟೈಸ್ ಇರುತ್ತಲ್ಲ, ಟಾರ್ಟೈಸ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಎಲ್ಲೋ ಹೋಗಿ ನದಿ ಸಮುದ್ರದ ದಡದಲ್ಲಿ ಮೊಟ್ಟೆ ಇಟ್ಬಿಡುತ್ತೆ. ದೊಡ್ಡ ಜಾಸ್ತಿ ಮೊಟ್ಟೆ ಇಟ್ಬಿಡ್ತದೆ ಅದು. ಮೊಟ್ಟೆ ಇಟ್ಟು ತಾಯಿ ಎಲ್ಲೋ ಹೋಗ್ಬಿಡುತ್ತೆ. ಆ ಮೊಟ್ಟೆ ಎಲ್ಲೋ ಇರುತ್ತೆ, ತಾಯಿ ಎಲ್ಲೋ ಇರುತ್ತೆ. ಎಷ್ಟೋ ನೂರಾರು ಹತ್ತಾರು ಕಿಲೋಮೀಟರ್ ದೂರದಲ್ಲಿ ತಾಯಿ ಇರುತ್ತೆ. ಮೊಟ್ಟೆ ಸ್ತನ್ಯಪಾನ ಇಲ್ಲ, ಅದಕ್ಕೆ ಎದೆ ಹಾಲು ಕೊಡೋದಿಲ್ಲ ಅದು. ಅಂತಹ ಸಂದರ್ಭದಲ್ಲಿ, ಹಸಿವಾದಂತಹ ಸಂದರ್ಭದಲ್ಲಿ ಆಮೆಯ ಮರಿ ತನ್ನ ತಾಯಿಯನ್ನು ನೆನಪು ಮಾಡಿಕೊಳ್ಳುತ್ತೆ. ಹತ್ತಾರು ಕಿಲೋಮೀಟರ್ ದೂರ ಇರತಕ್ಕಂತಹ ತಾಯಿಯ ಶರೀರದಲ್ಲಿ ಒಂದು ಕಂಪನ ಉಂಟಾಗುತ್ತೆ. ಆ ತಾಯಿಯ ಕಂಪನದಿಂದಲೇ ಇಲ್ಲಿ ಮಗುವಿನ ಹೊಟ್ಟೆ ತುಂಬುತ್ತೆ. ಇದೆಷ್ಟು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಂಬಂಧ ನೋಡಿ. ಇಲ್ಲಿ ಓದಿ ಹೋದಂತ ಮಕ್ಕಳು ಜಗತ್ತಿನ ಎಲ್ಲೇ ಇರಲಿ, ಅಲ್ಲಿ ಇದ್ಕೊಂಡು ಈ ಸಂಸ್ಥೆ ನೆನಪಿಸ್ಕೊಂಡ್ರೆ ಈ ಸಂಸ್ಥೆ ಸಂತೋಷ ಪಡುತ್ತೆ, ಈ ಸಂಸ್ಥೆಯ ಹೊಟ್ಟೆ ತುಂಬುತ್ತೆ. ಅಂತ ಕೆಲಸವನ್ನ ಮಾಡುವಂತದ್ರಲ್ಲಿ ವಿಶೇಷವಾಗಿ ಶಿಕ್ಷಕ ವರ್ಗ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ, ಪ್ರಾಮಾಣಿಕತೆಯಿಂದ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲರ ಮುಖದಲ್ಲೂ ಅತ್ಯಂತ ಸೌಮ್ಯತೆ ಇದೆ, ಎಲ್ಲರ ಮುಖದಲ್ಲೂ ಒಳ್ಳೆ ಸುಸಂಸ್ಕೃತವಾಗಿರ್ತಕ್ಕಂಥ ಆಲೋಚನೆಗಳಿದೆ. ಅವೆಲ್ಲವನ್ನು ಪಡೆದುಕೊಳ್ಳುವಂಥದ್ದೇನಿದೆ ಅದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ. ಗುರುರಾಜ್ ಕರ್ಜಗಿ ಅವರು ಅತ್ಯಂತ ಉತ್ಕೃಷ್ಟ ಒಬ್ಬ ಶಿಕ್ಷಣ ತಜ್ಞರು. ಅವ್ರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಶಿಕ್ಷಣವನ್ನು ಕೊಡುವಂಥದ್ದು ಅಂದ್ರೆ ಏನು, ಶಿಕ್ಷಣವನ್ನು ಪಡೆದುಕೊಳ್ಳುವ, ಶಿಕ್ಷಣವನ್ನು ಕೊಡುವವನಿಗೂ ಪಡೆದುಕೊಳ್ಳುವವನ ಮಧ್ಯೆ ಯಾವುದೇ ಅಂತರ ಇರಬಾರದು ಅಂತ ಹೇಳ್ತಾರೆ. ಕೊಡುವವನು ಅಷ್ಟು ಹೃನ್ಮನದಿಂದ ಕೊಡಬೇಕು, ಒಳ್ಳೆಯ ಭಾವನೆಯಿಂದ ಕೊಡಬೇಕು. ಪಡೆದುಕೊಳ್ಳುವಂತಹ ಶಿಷ್ಯನು ಸಹ ಅಷ್ಟೇ ಎತ್ತರದ ಸ್ಥಾನದಲ್ಲಿ ನಿಂತು ಆ ಶಿಕ್ಷಣವನ್ನು ಪಡೆದು ಸ್ವೀಕಾರ ಮಾಡಿ ಇಡೀ ಒಂದು ಜಗತ್ತಿಗೆ ಮಾದರಿ ಆಗ್ಬೇಕು, ಬೆಳಕಾಗ್ಬೇಕು ಅನ್ನುವಂತ ಮಾತನ್ನು ಹೇಳ್ತಾರೆ. ಹಾಗಾಗಿ ಇಲ್ಲಿ ಕೊಡುವಂತಹ ಮತ್ತು ಪಡೆದುಕೊಳ್ಳುವಂತ ಎಲ್ಲರೂ ಸಹ ಶ್ರೇಷ್ಠರಿರುವುದರಿಂದ ಇದೊಂದು ಒಳ್ಳೆ ಉತ್ಕೃಷ್ಟವಾಗಿರ್ತಕ್ಕಂತಹ ಸಂಸ್ಥೆಯಾಗಿ ಹೊರಗಡೆ ಬಂದಿದೆ. ಅತ್ಯಂತ ಸಂತೋಷವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡಿದಂತ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಹನೀಯರನ್ನ, ಈ ಸಂಸ್ಥೆಗೋಸ್ಕರ ದುಡಿದಂತಹ ಎಲ್ಲ ವಿಶೇಷವಾಗಿ ಪ್ರಕಾಶ್ ರವರು, ಆದಿತ್ಯರವರು, ತಾಯಿ ಲಲಿತಾರವರು ಮತ್ತು ಮುಖ್ಯೋಪಾಧ್ಯಾಯರಿದ್ದಾರೆ. ಅವರು ಅಷ್ಟೇ ಹಲವಾರು ಸಾಮಾಜಿಕ ಕೆಲಸಗಳಲ್ಲಿ ಅವರನ್ನು ನಾನು ಕಂಡಿದ್ದಿದ್ದೆ. ಆ ರೀತಿಯಾಗಿರ್ತಕ್ಕಂಥ ಉತ್ಸಾಹ ಇರ್ತಕ್ಕಂಥವ್ರು ಅಂತ ಒಂದು ಉತ್ಕೃಷ್ಟ ಗುಣಮಟ್ಟದ ಆಲೋಚನೆ ಮಾಡ್ತಕ್ಕಂತಹ ಚಿಂತಕರು ಇರಬೇಕಾದ್ರೆ ಒಂದು ಒಳ್ಳೆ ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಸಂಸ್ಥೆ ಇನ್ನು ಮುಂದೆಯೂ ಸಹ ಅತ್ಯಂತ ಹೆಚ್ಚಿನ ಜವಾಬ್ದಾರಿಯಿಂದ ಶಿಕ್ಷಣವನ್ನು ಕೊಟ್ಟು ಎಲ್ಲ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಎಲ್ಲ ವ್ಯಕ್ತಿಗಳನ್ನು ತಯಾರು ಮಾಡುವಂತಹ ಒಂದು ಟಂಕಸಾಲೆ ಇದಾಗಲಿ ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸಿ ಈ ಸಂಸ್ಥೆಗೆ ಅತ್ಯಂತ ಹೆಚ್ಚಿನ ಶ್ರೇಯಸ್ಸನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಇನ್ನು ಮತ್ತೆ ಸುವರ್ಣ ಮಹೋತ್ಸವಕ್ಕೂ ಸಹ ಬರುವಂತ ಅವಕಾಶ ನಮಗೆ ಲಭ್ಯ ಆಗಲಿ ಅನ್ನುವಂತ ಆಶಯವನ್ನು ವ್ಯಕ್ತಪಡಿಸಿ ತಮಗೆಲ್ಲರಿಗೂ ಸಹ ಶುಭವನ್ನು ಕೋರಿ ನಮ್ಮ ಮಾತನ್ನು ಮುಗಿಸ್ತೇವೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶುಭ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.